ಸಂಸ್ಕೃತದಲ್ಲಿ ಒಂದು ಒಳ್ಳೆ ಮಾತು ಅತ್ಯುನ್ನತೆ ಪತನ ಹೇತು ಚಂದನವನ ಎಷ್ಟು ಕೀರ್ತಿಯನ್ನು ಗಳಿಸ್ತು ಎಷ್ಟು ಪ್ರಶಸ್ತಿಗಳು ಎಷ್ಟು ರಾಷ್ಟ್ರ ಪ್ರಶಸ್ತಿಗಳು ಎಷ್ಟು ಗೌರವ ಎಂತೆಂಥ ಪ್ರತಿಭಾವಂತರಲ್ಲಿ ಬೆಳೆದ ಅಂದರೆ ಆ ಎತ್ರ ಬರ್ಬೇಕು ಅಷ್ಟು ಎತ್ತರಕೇರದ ಮೇಲೆ ಎಲ್ಲೋ ಒಂದು ಕಡೆ ಅಲ್ಲಿಂದ ಕೆಳಗೆ ಬೀಳಬೇಕಾಗುತ್ತೆ ಹಾಗಾಗೋದು ಬೇಡ ಅಲ್ಲಿಂದ ಬಿದ್ದದ್ದು ಕೂಡ ಮತ್ತೆ ಹೇಳೋಕ್ಕೆ ಚಾನ್ಸ್ ಇದೆ ಕೇರಳ ಚಿತ್ರೋದ್ಯಮ ಹೀಗೆ ಆಗಿತ್ತು ಅದು ಈಗ ಉತ್ತಮದಲ್ಲಿದೆ ಅಂದರೆ ಕೆಳಗೆ ಬಿದ್ದ ಮೇಲಿದ್ದಿದೆ ಚಂದನವನ ಅದು ಚಂದನವನ ಕಣೆ ಒಂದು ಮಳೆಗೆ ಮರ ಒಣಗೋದ್ರೆ ಏನಂತೆ ಇನ್ನೊಂದು ಮಳೆಗೆ ಕಾಡು ಬೆಳೆದೇ ಬೆಳೆಯುತ್ತೆ ನಾವು ಒಂದು ಸಣ್ಣದಾಗಿ ಯೋಚನೆ ಮಾಡಬೇಕು ನಾವು ಕಲಾವಿದರು ಅದರಲ್ಲೂ ಸಿನಿಮಾ ಕಲಾವಿದರು ನಾವು ಸಿಟ್ಟು ಇದೆಯಲ್ಲ ಸಿಟ್ಟು ಅದನ್ನು ಸ್ಕ್ರಿಪ್ಟ್ ಮಾಡೋದು ಅಲ್ವಾ ದ್ವೇಷ ಇದೆಯಲ್ಲ ಅದನ್ನು ಕ್ಯಾರೆಕ್ಟರ್ ಮಾಡೋದು ನಾವು ಸಿಟ್ಟು ಅಂದರೆ ಅದೊಂದು ಸ್ಕ್ರಿಪ್ಟ್ ಅಯ್ಯ ದ್ವೇಷ ಅಂದರೆ ಅದೊಂದು ಅಯ್ಯ ಆ ಥರ ಸಿನಿಮಾದಲ್ಲಿ ತೋರಿಸ್ಬೇಕಷ್ಟೆ ನಾವು ನಿಜ ಜೀವನದಲ್ಲಿ ಸ್ಕ್ರಿಪ್ಟ್ ಅಂತ ಇರಬಾರ್ದು ನಿಜ ಜೀವನದಲ್ಲಿ ಕ್ಯಾರೆಕ್ಟರ್ ಆಗ್ಬಾರ್ದು ಇದು ಕಲಾವಿದರ ಕರ್ತವ್ಯ ದರ್ಶ ದರ್ಶನ್ ನನ್ನ ಮಗು ಅಂತ ತಿಳ್ಕೊಳ್ಳಿ ನನ್ನ ಮಗು ಆ ತಪ್ಪು ಮಾಡಿದರೆ ತಂದೆ ಎಷ್ಟು ನೋವು ತಿಂತಾನೋ ನಾನು ಅಷ್ಟೇ ನೋವು ತಿಂತಿದ್ದೀನಿ ಆ ಮಗು ಕೂಡ ಅಷ್ಟೇ ನೋವು ತಿಂತ ಇರುತ್ತೆ ನಾವು ಆತ ಕೊಟ್ಟಿರುವ ಕೊಡುಗೆ ಇದೆಯಲ್ಲ ಆ ಕೊಡುಗೆ ಕಡೆ ನೋಡೋಣ ಓಕೆ ಸಂಸ್ಕೃತದಲ್ಲಿ ಒಂದು ಒಳ್ಳೆ ಮಾತು ಹೇಳ ಅತ್ಯುನ್ನತೆ ಪತನ ಹೇತು ಚಂದನಮ್ಮನ ಎಷ್ಟು ಕೀರ್ತಿಯನ್ನು ಗಳಿಸ್ತು ಎಷ್ಟು ಪ್ರಶಸ್ತಿಗಳು ಎಷ್ಟು ರಾಷ್ಟ್ರ ಪ್ರಶಸ್ತಿಗಳು ಎಷ್ಟು ಗೌರವ ಎಂತೆಂಥ ಪ್ರತಿಭಾವಂತರಲ್ಲಿ ಬೆಳೆದ ಅಂದರೆ ಆ ಎತ್ತರಕೇರಿಬೋದು ಅಷ್ಟು ಎತ್ತರಕೇರದ ಮೇಲೆ ಎಲ್ಲೋ ಒಂದು ಕಡೆ ಅಲ್ಲಿಂದ ಕೆಳಗೆ ಬೀಳಬೇಕಾಗುತ್ತೆ ಹಾಗಾಗ ಬೇಡ ಅಲ್ಲಿಂದ ಬಿದ್ದದ್ ಕೂಡ ಮತ್ತೆ ಹೇಳೋಕ್ಕೆ ಚಾನ್ಸ್ ಇದೆ ಕೇರಳ ಚಿತ್ರೋದ್ಯಮ ಹೀಗೆ ಆಗಿತ್ತು ಅದು ಈಗ ಉತ್ತಮದಲ್ಲಿದೆ ಅಂದರೆ ಕೆಳಗಿದ್ದ ಮೇಲೆ ಚಂದನವನ ಅದು ಚಂದನವನ ಕಣ ಒಂದು ಮಳೆಗೆ ಮರ ಒಣಗೋದೇನಂತೆ ಇನ್ನೊಂದು ಮಳೆಗೆ ಕಾಡು ಬೆಳೆದೇ ಬೆಳೆಯುತ್ತೆ ನಾವು ಒಂದು ಸಣ್ಣದಾಗಿ ಯೋಚನೆ ಮಾಡೋದು ನಾವು ಕಲಾವಿದರು ಅದರಲ್ಲೂ ಸಿನಿಮಾ ಕಲಾವಿದರು ನಾವು ಸಿಟ್ಟು ಇದೆಯಲ್ಲ ಸಿಟ್ಟು ಅದನ್ನು ಸ್ಕ್ರಿಪ್ಟ್ ಮಾಡೋದು ಅಲ್ವಾ ದ್ವೇಷ ಇದೆಯಲ್ಲ ಅದನ್ನು ಕ್ಯಾರೆಕ್ಟರ್ ಮಾಡೋದು ನಾವು ಸಿಟ್ಟು ಅಂದರೆ ಅದೊಂದು ಸ್ಕ್ರಿಪ್ಟ್ ಅಯ್ಯ ದ್ವೇಷ ಅಂದರೆ ಅದೊಂದು ಕ್ಯಾರೆಕ್ಟರ್ ಅಯ್ಯ ಆ ಥರ ಸಿನಿಮಾದಲ್ಲಿ ತೋರಿಸ್ಬೇಕಷ್ಟೇ ನಾವು ನಿಜ ಜೀವನದಲ್ಲಿ ಸ್ಕ್ರಿಪ್ಟ್ ಅಂತ ಇರಬಾರ್ದು ನಿಜ ಜೀವನದಲ್ಲಿ ಕ್ಯಾರೆಕ್ಟರ್ ಆಗ್ಬಾರ್ದು ಇದು ಕಲಾವಿದರ ಕರ್ತವ್ಯ ದರ್ಶ್ ದರ್ಶನ್ ನನ್ನ ಮಗು ಅಂತ ತಿಳ್ಕೊಳ್ಳಿ ನನ್ನ ಮಗು ಆ ತಪ್ಪು ಮಾಡಿದರೆ ತಂದೆ ಎಷ್ಟು ನೋವು ತಿಂತಾನೋ ನಾನು ಅಷ್ಟೇ ನೋವು ತಿಂತಿದ್ದೀನಿ ಆ ಮಗು ಕೂಡ ಅಷ್ಟೇ ನೋವು ತಿಂತ ಇರುತ್ತೆ ನಾವು ಆಟ ಕೊಟ್ಟಿರುವ ಕೊಡುಗೆ ಇದೆಯಲ್ಲ ಆ ಕೊಡುಗೆ ಕಡೆ ನೋಡೋಣ ಓಕೆ